ಬಂತ.
ಹಾಯ್ ಎಲ್ಲರಿಗೂ ಶುಭ ಸಂಜೆ. ಹೇಗಿದ್ದೀರಾ? ಕಾಫಿ ಟೀ ಆಯಿತಾ? ಹಾಯ್ ಪುನೀತ್, ಹಾಯ್ ಗಣೇಶ ಅವರೇ, ಹೇಗಿದ್ದೀರಾ? ಲೈಕ್ ಡನ್ ಮಾಡಿ, ಲೈಕ್ ಮಾಡಿ. ಹಾಯ್ ಪುನೀತ್ ಅವರೇ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ನಮ್ಮದು ನಮ್ಮದು ಊರು ಬಿಜಾಪುರ. ಓ Harish, okay Harish. Coffee tea ಆಯಿತಾ? Like done, thank you. ನಮ್ಮದು ಕಾಫಿ ಟೀ ಇಲ್ಲ ನೋಡಿ, ಕುಡಿತಾ ಇದ್ದೀನಿ. ಜೈ ರಾಧೆ ರಾಧೆ, ಜೈ ಶ್ರೀಕೃಷ್ಣ. ನಮ್ಮದು ಊರು ಬಿಜಾಪುರ್, ನಾವಿರೋದು ರಾಯಚೂರಲ್ಲಿ. ನಮ್ಮ ಮನೆಯವ್ರು ಜಾಬ್ ಮಾಡ್ತಾ ಇರೋದು ರಾಯಚೂರಲ್ಲಿ. ಐದು ಜನ ಹೈಡಲ್ಲಿ ಇದ್ದೀರಲ್ಲ, ಲೈಕ್ ಮಾಡಿ ಮತ್ತೆ ಪ್ಲೀಸ್. ಲೈಕ್ ಮಾಡಿ. ಗುಡ್ ಈವ್ನಿಂಗ್, ಹೇಗಿದ್ದೀರಾ ಹೇಳಿ ಪ್ರಕಾಶ್ ಅವರೇ, ಹೇಗಿದ್ದೀರಾ? ಹಾಯ್ ಪ್ರಕಾಶ್ ಅವರೇ, ಪಕ್ಯ ಹೇಗಿದ್ದೀರಾ?
ಹಾಯ್ ಹಾಯ್ ಹಾಯ್. ಯಾಕೆ ಹರ್ಷ ಅವರೇ ಹೊರಟ್ರಾ? ಹೋಗಿ ಬನ್ನಿ, ಬಾಯ್. Thank you ರೀ, thank you. ಏನು ಮಾಡ್ತಾಯಿದ್ದೀರಾ? ಕಾಫಿ ಟೀ ಆಯಿತಾ ನಿಮ್ಮದು? ನಿಮ್ದು ಯಾವುದು ಊರು? ಪಕ್ರ ಪ್ರಕಾಶ್ ಅವರು ಯಾವುದು ಊರು ನಿಮ್ಮದು? ಹಾಯ್ ಆದಿದ್ದು. Hi hi hi, good evening ರೀ ಪಾ ಎಲ್ಲರಿಗೇನು. ಊರು ಯಾವುದು, ಏನು ವರ್ಕ್ ಮಾಡ್ತಾ ಇರೋದು ಹೇಳಿ. ಹಾಯ್, ಊರು ಯಾವುದು ನಿಮ್ಮದು? ವರ್ಕ್ ಏನು ಮಾಡ್ತಾ ಇದ್ದೀರಾ? ಲೈಕ್ ಡನ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್. ಕಾಫಿ ಕೂಡ ಬನ್ನಿ. ನಿಮ್ಮ ಊರಲ್ಲಿ ಹಬ್ಬ ಯಾವಾಗ ಮಾಡಿದ್ದೀರಾ? ಇವತ್ತು ಮಾಡಿದ್ದೀರಾ, ನಾಳೆ ಮಾಡ್ತೀರಾ? ಸಂಕ್ರಮಣ ಹಬ್ಬ. ಎಲ್ಲರಿಗೂ ಸಂಕ್ರಮಣದ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ನೋಡಿ, ಏ ಒಂದೇ ಲೈಕ್ ಆಗಿದೆ, ಎರಡು ಇದ್ದೀರಲ್ಲ, ಇಬ್ಬರು ಜನ ಇದ್ದೀರಲ್ಲ, ಲೈಕ್ ಮಾಡಿ. ಪ್ರಕಾಶ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಯ್.
ಕಿರಣ್ ಅವರೇ ಹಾಯ್. ಕಾಫಿ ಆಯಿತಾ ನಿಮ್ಮದು? ಲೈಕ್ ಡನ್ ಮಾಡಿಪ್ಪ, ಲೈಕ್ ಕೊಡಿ. ಏನಿದು ಚಳಿನಾ? ಏನು ಅರ್ಥ ಆಗ್ತಿಲ್ಲ. ಏನು ಬರೆದಿದ್ದಾರೆ ಏನೋ ಇವರು. ಪ್ರಕಾಶ ಹೇಳಿ ಪ್ರಕಾಶ್ ಅವರು, ಯಾವ ಊರು ನಿಮ್ಮದು? ಅದು ಏನದು ಬರೆದಿದ್ದು ಕನ್ನಡದಲ್ಲಿ ಮೆಸೇಜ್ ಮಾಡಿ. ಲೈಕ್ ಕೊಡಿಪ್ಪ ಪ್ಲೀಸ್. ಲೈಕ್ ಕೊಡಿಪ್ಪ. ಲೈವಿಗೆ ಜಾಯಿನ್ ಆಗಿದ್ದೀರ ತಾನೇ, ಲೈಕ್ ಕೊಡಿ ಮತ್ತೆ. ಕಿರಣ್ ಅವರೇ ಲೈಕ್ ಕೊಡಿ. ಪ್ರಕಾಶ್ ಅವರೇ ಲೈಕ್ ಕೊಟ್ರಾ? ಲೈಕ್ ಕೊಡಿ ಮತ್ತೆ. ಲೈಕ್ ಕೊಟ್ಟು ಹೋಗ್ರಿ. ಡನ್ ಅನ್ನು ಬ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಹಿಂಗೆ ಬಟ್ ಅರ್ಧ ಲೈಕ್ ಆಗುತ್ತೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಆಗುತ್ತೆ. Thank you, ಬಾಯ್. ಹೋಗಿ ಬರ್ತೀರಾ? ಹೋಗಿ ಬನ್ನಿ. Thank you ನಮ್ಮ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ thank you. Like done, thank you. Like done ಅಂತಿದ್ದಾರೆ. ಯಾವುದದು? ರಾಜಮ್ಮ ಹೆಸರು ಅರ್ಥ ಆಗ್ತಿಲ್ಲ. Thank you like ಮಾಡೋದಕ್ಕೆ, ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಶುಭ ಸಂಜೆ. ಟೀ ಕಾಫಿ ಆಯಿತಾ ಇವಾಗ? ನಾನು ಇವಾಗ ಜಸ್ಟ್ ಟೀ ಕಾಫಿ ಕುಡಿದೆ. ನಿಮ್ದಾಯ್ತಾ? ಅದೇನು ಕೈ ಬರ್ತದಪ್ಪ ಇದು.
ಸಾಕು ಬಿಡ್ರಿ, ಅದು ಏನದು. ಲೈಕ್ ಕೊಡ್ರಿ, ಕಮೆಂಟ್ ಮಾಡಿ. ಶಿವ ಶಿವ. Hello, hi. ಇವೆಲ್ಲ ಯಾಕೆ ಸ್ಟಿಕ್ಕರ್ಸ್ ಕಳಿಸೋದು? ಸ್ಟಿಕ್ಕರ್ಸ್ ಎಲ್ಲ ಹೈಡಲ್ಲಿ ಯಾರಿದ್ದೀರಾ? ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅವೇನು ಸ್ಟಿಕ್ಕರ್ ತೆಗೆದ್ಬಿಡ್ರಿ ಅವು ಸ್ಟಿಕ್ಕರ್ ಕೋ ಏನು ಸುಮ್ಮನೆ ಅವೆಲ್ಲ ಸ್ಟಿಕ್ಕರ್ಸ್. ಕಮೆಂಟ್ ಚೆನ್ನಾಗಿ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಮಾತಾಡ್ಬೋದಲ್ಲ. ಛೇ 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 ಛೇ. ಭಾಯಿ ಕಮೆಂಟ್ ಕರೋ. ಕನ್ನಡ ಆತ ಕನ್ನಡ ಬರುತ್ತಾ ನಿಮಗೆ? ಹೈಡಲ್ಲಿ ಯಾರಿದ್ದೀರಾ? ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಲೈಕು ಕಮೆಂಟ್ ಮಾಡಿ. ಕಾಫಿ ಆಯಿತಾ ಎಲ್ಲರದ್ದು? ಕಾಫಿ ಟೀ ಆಯಿತಾ? ಶುಭ ಸಂಜೆ. ಟೈಮ್ ಐದು ಗಂಟೆ ಆಗ್ತಾ ಬಂತು. ನಿಮಗೆ ವಾತಾವರಣ ಬೇಕಾ ಬೇಡವಾ ಹೇಳಿ ಪ್ಲೀಸ್. ಏನು ವಾತಾವರಣ? ಕನ್ನಡ ಬರುತ್ತಲ್ಲ ಇವರಿಗೆ, ಸುಮ್ಮನೆ ಸ್ಟಿಕ್ಕರ್ಸ್ ಅದು ಇದು ಕಳಿಸ್ತಾರಪ್ಪ. ಸಿಕ್ಸ್ ಆರು ಜನ ಇದ್ದೀರಾ, ಲೈಕ್ ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಡನ್ ಆಗುತ್ತೆ ಅದು. ಪ್ಲೀಸ್ ಲೈಕ್ ಮಾಡಿ, ಲೈಕ್ ಕೊಡಿ. ಮಾತಾಡಿ ನೀವು ಪ್ರಕಾಶ್ ಅವರೇ, ನೀವು ಮಾತಾಡಿ, ನನಗೆ ಅದಕ್ಕೆ ಆನ್ಸರ್ ಮಾಡ್ತೀನಂತೆ. ಮಾತಾಡಿ ನೀವು, ನನಗೆ ಅದಕ್ಕೆ ಆನ್ಸರ್ ಮಾಡೋದು ನಾನು. ನೀವೇ ಕ್ವಶನ್ ಕೇಳಬೇಕು, ಅದಕ್ಕೆ ನಾನು ಉತ್ತರ ಕೊಡಬೇಕಷ್ಟೇ.
ಹ್ಞೂ ಆಯಿತಾ? ಹ್ಞೂ ಊಟ ಮಾಡಿದ್ರಾ ಪ್ರಕಾಶ್ ಅವರೇ? ಏನು ಊಟ ಮಾಡಿದ್ರಿ ಇವತ್ತು? ಮನೇಲಿ ಏನು ಊಟ ಮಾಡಿದ್ರಿ? ಮನೇಲಿ ಏನು ಅಡುಗೆ ಮಾಡಿದರು? ಹಬ್ಬ ಇವತ್ತು ಮಾಡಿದ್ರಾ, ನಾಳೆ ಮಾಡ್ತೀರಾ ಹೇಳಿ. ಹ್ಞೂ ಏನು ಪ್ರಕಾಶ್ ಅವರೇ? ಹಬ್ಬ ನಾಳೆನಾ? ಹಾಯ್ ಸ್ನೇಹಿತರೆ, ಒಂದು ತಿಳಿದುಕೊಳ್ಳಿ, ಬೇರೆ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡುವ ಮುಂಚೆ ನಿಮ್ಮ ಮನೆಗೆ ಹೆಣ್ಣು ಮಕ್ಕಳ ಬಗ್ಗೆ ಯೋಚನೆ ಮಾಡಿ ಮೆಸೇಜ್ ಮಾಡಿ. Okay, super. ಇಷ್ಟ ಅರ್ಥ ಮಾಡಿಕೊಂಡ್ರೆ ಸಾಕು. ಕಾಮೆಂಟ್ ಮಾಡೋರಿಗೆ, ಲೈವ್ ಕ ಜಾಯಿನ್ ಆದವರು ಇಷ್ಟ ಅರ್ಥ ಮಾಡಿಕೊಂಡ್ರೆ ಸಾಕು. ಕಂಪ್ನಿಯಲ್ಲಿದ್ದೀರಾ? ಕಂಪ್ನಿಯಲ್ಲಿ ಇದ್ಕೊಂಡು ಲೈವ್ ನೋಡ್ತಾ ಇದ್ದೀರಾ? Thank you. Like ಕೊಡಿ. ಐದು ಜನ ಇದ್ದೀರಾ ಹೇಳಲಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಅದು ಲೈಕ್ ಆಗುತ್ತೆ. ಮತ್ತು ನಾಳೆ ಏನು ಮಾಡ್ತೀರಿ ನೀವು ಹಬ್ಬಕ್ಕೆ? ನಿಮ್ಮ ಮನೇಲಿ ಹಬ್ಬಕ್ಕೆ ಏನು, ಸಂಕ್ರಮಣ ಹಬ್ಬಕ್ಕೆ ಏನೇನು ಮಾಡ್ತೀರಾ ನಾಳೆ? ಮಾತಾಡಿ. ಇದ್ರ ಹೆಸರೇನು ಗೊತ್ತಾಗಲಿಲ್ಲ. R A J A M H ಅಂದರೆ ಏನು ಗೊತ್ತಾಗಿಲ್ಲ. ಕನ್ನಡದಲ್ಲಿ ಬರೆದ್ರೆ ಗೊತ್ತಾಗುತ್ತೆ. ಸಾಯಂಕಾಲ ಅಲ್ಲ ಮತ್ತೆ? ಹಾಯ್. ಸಾಯಂಕಾಲ ಅಲ್ವಾ, ಎಲ್ಲರಿಗೆ ನಾವು ಕಾಫಿ ಟೀನೇ ಕೇಳಬೇಕಾಗುತ್ತೆ. ಕಾಫಿ ಟೀ ಆಯಿತಾ ಅಂತ ಕೇಳಬೇಕಾಗುತ್ತೆ. ಅದು ಬಿಟ್ಟು ಏನು ಮಾತಾಡೋಕ್ಕಾಗುತ್ತೆ? ಹಾಂ, ಎಲ್ಲರಿಗೂ ಶುಭ ಸಂಜೆ. ಲೈಕ್ ಡನ್ ಮಾಡಿ, ಲೈಕ್ ಕೊಡಿ, ಲೈಕ್ ಕೊಟ್ಟು ಮೆಸೇಜ್ ಹಾಕಿ.
ನಿಮ್ಮದು ಚಾನಲ್ ಇದೆಯಾ? Okay okay. Blue ಕೊಡ್ತಾ ಇದ್ದೀನಿ ನೋಡಿ. ಗೊತ್ತು, ಗೊತ್ತಾಗಿದೆ. ಸರ್ ಯಾವುದು ಪ್ರಕಾಶ್ ಅವರೇ? ನಾವಿರೋದು ರಾಯಚೂರಲ್ಲಿ, ನಮ್ಮೂರು ಬಿಜಾಪುರ. ನಿಮ್ಮದು ಯಾವ ಊರು? ಬ್ಲೂ ಕೊಡಲಾ ನಿಮಗೆ? ನಿಮ್ಮದು ಚಾನಲ್ ಇದೆಯಾ ಪ್ರಕಾಶ್ ಅವರೇ? ನಿಮ್ಮದು ಚಾನಲ್ ಇದೆಯಾ? ಓ ಸೂಪರ್ ಸೂಪರ್. ಎಮ್ ಅಂದರೆ ಮೈಕೊಂಡ, ಹೆಚ್ ಅಂದರೆ ತಂದೆ ಹೆಸರು ಹನುಮ ಹನ್ ಹನುಮಂತಪ್ಪ, ಕಿಂಗ್ ಅಂದರೆ Raj. Okay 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 brother, ಗೊತ್ತಾಯಿತು. ರಾಜ್. ನಿಮ್ಮ ಕರೆಯೋದು ಏನಂತ ಕರೀತಾರೆ ಬ್ರದರ್? ನಿಮಗೆ ರಾಜ್ ಅಂತ ಕರೀತಾರಾ? ಎಲ್ಲಿದ್ದೀರಾ ಪ್ರಕಾಶ್ ಅವರೇ? ಹೋದ್ರಾ? ನಿಮ್ಮ ಚಾನಲ್ ಇದೆಯಾ ಪ್ರಕಾಶ್ ಅವರೇ?
ಎಮ್ ಹೆಚ್ ಕಿಂಗ್ ಅಂತ ಹೇಳಿ. ಓ ಪ್ರಕಾಶ್ ಅವ್ರು, ನಿಮ್ಮ ಚಾನಲ್ ಇಲ್ವಾ? ಓಕೆ ಓಕೆ, ಪಾಪ ನೀವು ಡ್ಯೂಟಿಯಲ್ಲಿ ಬಿಜಿ ಇರ್ತೀರೇನೋ, ಚಾನಲೆಲ್ಲ ಎಲ್ಲಿ ಮಾಡೋಕ್ಕಾಗುತ್ತೆ. ಏನು ವರ್ಕ್ ಮಾಡ್ತಾರೆ ಅದು? ಹೋಗಲಿ ಬಿಡಿ. ಬಾಯ್, ಹೋಗಿ ಬನ್ನಿಪ್ಪ, ಒಳ್ಳೆಯದಾಗಲಿ. ನಾವು ಇಲ್ಲೇ ಇರೋದು. ಮತ್ತೆ ಹೇಳಿ, ಏನು ಸಮಾಚಾರ? ಮನೇಲಿ ಯಾರ್ಯಾರಿದ್ದಾರೆ? ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರಾ? ಹಲೋ, ಹಾಯ್, ನಮಸ್ತೆ. ಕೋಲ್ಡ್ ನೆಗಡಿ ಬಂದ್ಬಿಟ್ಟೈತೆ. ನಾವು ಇಲ್ಲೇ ಇರೋದು, ನೀವು ಎಲ್ಲಿ ಇರೋದು? ನಾವು ನಮ್ಮ ಮನೆಯಲ್ಲೇ ಇರೋದು, ನೀವೆಲ್ಲಿ ಇರೋದು?
ಲೈವ್ ಲೈವಲ್ಲಿ ಒಂದು ಗಂಟೆವರೆಗಿದ್ದರೆ ಏನೋ ವಾಚ್ ಅವರ್ ಬರುತ್ತೆ ಅಂತೆ, ಅದಕ್ಕೋಸ್ಕರನೇ ಲೈವ್ ಸ್ಟಾರ್ಟ್ ಮಾಡೋದು ಅಷ್ಟೆ. ಆಮೇಲೆ ಲೈಕ್ ಕೊಡ್ಬೇಕಂತೆ. ಜಾಸ್ತಿ ಜನ ಬಂದರೆ ಜಾಸ್ತಿ ಜನ ಲೈಕ್ ಕೊಡ್ತಾರೆ. ನಾನು ಲೈವ್ ಮಾಡೋಕತ್ತು ಇವಾಗ ಒಂದು ನಾಲ್ಕು ದಿನ ಆಯ್ತು ಅಷ್ಟೆ. ಹೌದಾ? ಸೂಪರ್ ಇದೆಯಾ ದನಿ ನಮ್ಮದು? ಸೂಪರ್ ಇದೆ ನಿಮ್ಮ ಧ್ವನಿ. Thank you. ಯಾವ ಊರು ನಿಮ್ಮದು ಹೇಳಿ ಬ್ರದರ್, ಯಾವ ಊರು ನಿಮ್ಮದು? ನೀವು ಬಹಳ ಚೆನ್ನಾಗಿ ಇದ್ದೀರಾ ನೋಡಿ. Thank you so much. ಹೇಳಿ ಬ್ರದರ್, ಯಾವ ಊರು ನಿಮ್ಮದು? ಇವಾಗ ನಾನು ಲೈವ್ ಎಂಡ್ ಮಾಡ್ತೀನಿ. ಇನ್ನೊಬ್ಬರು ಎಮ್ಮ ಒಬ್ಬ ಈರಮ್ಮ ಅಂಥೇಳಿ ಒಬ್ರು ಇದ್ದಾರೆ, ಪರಿಚಯ ಆಗಿದ್ದಾರೆ ನನಗೆ ಬೆಂಗಳೂರಿಂದ. ಅವರು ಎಮ್ಮ ಲೈವ್ ಮಾಡ್ತಾರೆ. ಅವ್ರ ಜೊತೆ ನಾನು ಟುಗೆದರ್ ಲೈವ್ಗೆ ಹೋಗ್ಬೇಕಂತಿದ್ದೀನಿ. ಇವಾಗ ಅವರು ಫೋನ್ ಮಾಡಿ ಕೇಳಿದ್ರೆ ಲೈವ್ ಇಡೋಣ ಅಂದರೆ ಅವ್ರ ಜೊತೆ ನಾನು ಲೈವಿಗೆ ಬರ್ತೀನಿ. ಇವಾಗ ನಾನು ಲೈವ್ ಎಂಡ್ ಮಾಡ್ತೀನಿ. ಬಾಯ್ ಬಾಯ್ ಬಾಯ್. ಮತ್ತೆ ಇವಾಗ ಲೈವ್ ಟುಗೆದರ್ ಲೈವ್ ಇತ್ತಂದರೆ ಮತ್ತೆ ಜಾಯ್ನ್ ಆಗಿ. ಬಾಯ್.